ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನ್ಯೂ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ ರೀ. ನಮ್ಮ ಮನೆಯವರು ನಾಳೆ ರಜೆ ಬರ್ಲಿಕತ್ತಿದ್ದಾರೆ ರೀ. ಅವ್ರೀಗ ಜೈಸಿ ಮೆಟಲ್ ಡ್ಯೂಟಿ ಮಾಡ್ತಾ ಇದ್ದಾರೆ ರೀ. ಅಲ್ಲಿಂದ ಹರಿದ್ವಾರಕ್ಕೆ ದರ್ಶನ, ಗಂಗಾ ಮಾತಂದ ದರ್ಶನ ತೊಗೊಂಡು, ಗಂಗಾ ಮಾತಾ ಒಳಗೆ ಸ್ನಾನ ಮಾಡಿಕೊಂಡು ದರ್ಶನ ತೊಗೊಂಡು ಇವತ್ತು ದಿಲ್ಲಿಲಿಂದ ಬಿಟ್ಟು ಬಿಡ್ತಾರೆ ರೀ. ಇವತ್ತು ದಿಲ್ಲಿ ಮಾರ್ನಿಂಗ್ ಟ್ರೈನ್ ಐತಿ, ಅಲ್ಲಿಂದ ಬಿಟ್ಟಿದ್ದಾರೆ ರೀ. ನಾಳೆ ನೈಟ್ ಸಂಪರ್ಕ ಕ್ರಾಂತಿ, ಯಶವಂತಪುರ ಸಂಪರ್ಕ ಕ್ರಾಂತಿ ಟ್ರೈನಿಗೆ ನಾಳೆ ನೈಟ್ ಒಂಬತ್ತು ಗಂಟೆಗೆ ಬಂದು ಮುಟ್ತಾರೆ ರೀ. ಅವ್ರ ಬಟ್ಟೆ ಎಷ್ಟು ತೊಳೆದಿಟ್ಟಿರ್ತೀನಿ ರೀ. ಬಟ್ ಈಗ ಮೂರು ತಿಂಗಳಿಗೊಮ್ಮೆ ಅಂತೇಳಂದ್ರೆ ಸ್ವಲ್ಪ ಫಂಗಸ್ ಹಿಡ್ದಂಗೆ ಆಗಿರ್ತಾವಲ್ಲ ರೀ, ಹಿಂಗಾಗಿ ಮತ್ತು ವಾಶ್ ಮಾಡಕ್ಕೆ ಹಾಕಿದ್ದೀನಿ ರೀ ಅವನ್ನ. ಮಷಿನಿಗೆ ನೀರು ಬಿಟ್ಟಿದ್ದೆ. ಇಷ್ಟು ಬಟ್ಟೆ ಅದಾವೆ ರೀ. ಇಷ್ಟು ಬಟ್ಟೆನ ಈಗ ವಾಶ್ ಮಾಡಿ ಮೇಲೆ ಒಣಾಕಿ ಬರ್ಬೇಕು ರೀ. ಈಗ ಗಿಡ ರೀ ಇದು ಎಷ್ಟು ಚಂದ ಬೆಳ್ದೈತಿ. ಇವೆಲ್ಲ ಶೋ ಶೋ ಪ್ಲಾಂಟ್ ರೀ. ಇವೆರಡು ಗಮ್ಲದೊಳಗೆ ಶೋ ಪ್ಲಾಂಟ್ ಹಾಕಿದ್ದೀನಿ ರೀ. ಇಲ್ಲೇ ದಾಸವಾಳ ರೀ. ಹೂವಿನ ಬಣ್ಣ ಎಷ್ಟು ಚಂದ ಐತೆ ನೋಡ್ರಿ. ಆರೆಂಜ್ ಕಲರ್, ನನಗೆ ಈ ಕಲರ್ ಭಾಳ ಇಷ್ಟ ರೀ. ಆರೆಂಜು, ರೆಡ್. ಇದು ಗುಲಾಬಿ ಗಿಡ ರೀ. ಈ ಪಾಟ್ಗಳನ್ನ ನಾನು ಮನ್ಯಾಗ ಮಾಡೇನಿ ರೀ ಅವನ್ನ. ಟೈಲ್ಸ್ ಕಲ್ಲೊಳಗೆ, ಟೈಲ್ಸ್ ಕಲ್ಲು ಮತ್ತು ಸೈಡಿಗೆ ಸಿಮೆಂಟ್ ಹಚ್ಚಿ ನಾನು ಪಾಟ್ ರೆಡಿ ಮಾಡಿದ್ದೀನಿ ರೀ ಅವನ್ನ. ಇವೆಲ್ಲ ಪಾಟ್ ಪ್ಲಾಟ್ ಈ ಕಡೆ ಒಂದು ಇಟ್ಟೇನಿ ರೀ, ಈ ಪಾಟ್ನ ಆ ಕಡೆ ಒಂದು ಇಟ್ಟೇನಿ ರೀ. ಇಷ್ಟೆಲ್ಲ ಬಟ್ಟೆ ತೊಳೆದು ಹಾಕಿದೆ ರೀ. ಆಲ್ಮೋಸ್ಟ್ ಆಲ್ ಎಲ್ಲ ಲೈಟ್ ಕಲರ್ ಅದಾವೆ ರೀ ನಮ್ಮ ಮನೆಯವರು. ಇವೆಲ್ಲ ನನ್ನ ಚಾಯ್ಸ ರೀ ಇವು. ಒಂದು ಕೆಲಸ ಅಂತೂ ಈಗ ಮುಗಿಸಿ ಬಂದೆ ರೀ. ಈಗ ಇಲ್ಲಿ ಒಂದೊಂದು ಕೆಲಸ ರೆಡಿ ಐತ್ರಿ ಆಗಲೇ. ಇದು ನೋಡಿರಿ, ಎಲ್ಲ ರೇಷನ್ ತೊಗೊಂಬಂದೇನಿ. ಈಗ ಇಷ್ಟು ಎಲ್ಲ ಡಬ್ಬಿಗಳೆಲ್ಲ ತೊಳೆದು ಇದನ್ನು ಬಾಕ್ಸಿಗೆ ಹಾಕಿಡ್ಬೇಕು ರೀ ಈಗ ನಾನು. ಈಗ ಮಕ್ಕಳು ಸಾಲಿಂದ ಬರೋ ಟೈಮ್ ಆತ್ರಿ. ಇಲ್ಲೊಂದು ಸ್ವಲ್ಪ ಅನ್ನ ಸಾಂಬಾರು ಮಾಡಿಬಿಡ್ತೇನೆ ರೀ ಈಗ ನಾನು. ಇಲ್ಲಿ ಒಂದು ಕುಕ್ಕರ್ನಾಗ ಬ್ಯಾಳೆ, ಒಂದು ಕುಕ್ಕರ್ನಾಗ ಅನ್ನಕ್ಕೆ ಇಟ್ಬಿಟ್ಟೇನಿ ರೀ. ಈಗ ಪಟ ಪಟ ಟೊಮ್ಯಾಟೊ ಉಳ್ಳಾಗಡ್ಡಿ ಹೆಚ್ಕೊಂಡು ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಆಮೇಲೆ ಅವ್ರನ್ನ ಕರ್ಯಾಕೆ ಹೋಗ್ಬೇಕು ರೀ ನಾನು.
ಕೆಲಸ ಮಾಡ್ಕೊತ ಮಾಡ್ಕೊತ ಟೈಮ್ ಆಗಿದ್ದ ಗೊತ್ತಾಗ್ಲಿಲ್ಲ ರೀ. ಆಗಲೇ ಎರಡು ನಲ್ವತ್ತೈದು ಆಗೈತೆ ರೀ. ಈಗ ಹುಡುಗರ್ನ ಕರ್ಕೊಂಬರಕ್ಕೆ ಹೊಂಟೇನಿ ರೀ ನಾನು.
ಮಾಡಿದ್ನೀಗ.
ನೋಡ್ರಿ, ಕರ್ಕೊಂಬಂದೆ ರೀ ಈಗ ನಾನು ಇವ್ರನ್ನ ಹೋಗಿ. ಎಲ್ಲ ಶೂ ಎಲ್ಲ ಒಳಗಿಡ್ಬೇಕು.
ಸಾಕು ಸಾಕು ಬಂದು.
ಹುಡುಗರ್ನ ಕರ್ಕೊಂಬಂದೆ ರೀ ಈಗ.
ಹೆಂಗಾರ ಬರ್ಲಿ, ಏನಾರ ಮಾಡ್ಲಿ ನಾನು.
ಬರ್ರಿ, ಒಳಗೆ ಬರ್ರಿ, ಸುಮ್ಮನೆ ಬರ್ರಿ.
ಆಧಾರ್ ಕಾರ್ಡ್ ಏ ಬೇ ಮಮ್ಮಿ, ನಾ ಮೇಲೆ ನಿಮ್ಮ ಜೊತೆ ಬರಂಗಿಲ್ಲ. ಸುಮ್ಮ ಆಧಾರ್ ಕಾರ್ಡ್ ಬಸ್ ಬಂದಿರ್ತೈತಿ, ಸುಮ್ಮ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ತೀನಿ ನಾನು.
ಇಕ್ಕ ಇಕ್ಕ ಏನು ಮಾಡ್ತಾನ?
ಸಾಲಿ ಮುಗಿ ಮಠ ಅಲ್ಲೇ ಇರ್ತಾನ.
ಎಷ್ಟೊತ್ತಿಗೆ ಬರ್ತಾನ ಅವ? ಹಿಂಗಾಗೆ ನಾನು ಲೇಟಾಗಿ ಬಂದ್ಬಿಡ್ತೇನೆ ಒಂದು ಐದು ಹತ್ತು ನಿಮಿಷ.
ನೀವು ಮುಗಿಸ್ಕೋಬೇಕಿಲ್ಲ.
ನೋಡ್ರಿ, ಎಲ್ಲ ಬಾಕ್ಸ್ ರೆಡಿ ಮಾಡೇನಿ ರೀ. ಮೇಲಿನ ಪ ಡಬ್ಬಿ ಒಳಗೆಲ್ಲ ಅವಲಕ್ಕಿ, ರವೆ, ಸಕ್ರೆ, ಆಮೇಲೆ ಪಳಾರ, ಇವು ಹುಡುಗರು ತಿಂತಾರಲ್ಲ ಟೋಸ್ಟು, ಖಾರದಿನಿ ಎಲ್ಲ ಮೇಲಿನ ಡಬ್ಬಿ ಒಳಗೆ ಹಾಕೇನಿ ರೀ. ರಾಗಿ ರಾಗಿ ಹಿಟ್ಟು ಅವನ್ನೆಲ್ಲ, ಅಕ್ಕಿ ಹಿಟ್ಟು ಮೇಲಿನ ಡಬ್ಬಿ ಒಳಗೆ. ಇಲ್ಲಿ ಕೆಳಗಿನ ಡಬ್ಬಿ ಒಳಗೆ ಏನದಾವಲ್ಲ ರೀ, ಅಲಸಂದಿ ಕಾಳು, ಹೆಸ್ರು ಕಾಳು, ಕಡ್ಲೆ ಕಾಳು, ಕಾಳು ಪದಾರ್ಥ ಮತ್ತು ಎಲ್ಲ ಬೇಳೆ ಪದಾರ್ಥ ಅವನ್ನೆಲ್ಲ ಈ ಡಬ್ಬಿ ಒಳಗೆ ಹಾಕಿಡ್ತೇನೆ ರೀ ಇಲ್ಲಿ. ಇವೆಲ್ಲ ಮಸಾಲೆ ರೀ ಇವು. ಪೌಡ್ರು, ಸೋಡಾ ಪುಡಿ, ಸಾಜೀರಿಗೆ, ಅಜ್ವಾನ, ಲವಂಗ, ಚಕ್ಕೆ, ಏಲಕ್ಕಿ, ಇವೆಲ್ಲ ಮಸಾಲೆ ಅದ ಪದಾರ್ಥ ರೀ. ಇದು ಸಾಸ್ವೆ, ಜೀರಿಗೆ. ಇವು ಎಕ್ಸ್ಟ್ರಾ ಡಬ್ಬಿ ಇಲ್ಲಿ ಕೆಳಗೆ ಕೊಟ್ಟೇನಿ ರೀ. ಸಕ್ಕರೆ, ಚಹಾ ಪುಡಿ, ಮೈದಾ ಹಿಟ್ಟು, ಪಾನಿಪುರಿ, ಇದು ಕಲ್ಲುಪ್ಪು, ಮೆಂತ್ಯಕಾಳು ಎಲ್ಲ ಹಾಕಿಟ್ಟೇನೆ. ಅರ್ಶಿಣ ಪುಡಿ, ಇದು ಕಿಚನ್ ಕಿಂಗ್ ಮಸಾಲ, ಗುರೆಳ್ಳು, ಇವೆಲ್ಲ ಈ ಕೆಳಗಿನ ಡಬ್ಬಿ ಒಳಗೆ ರೀ. ಇಲ್ಲೇನೈತಲ್ಲ ರೀ, ಮಿಕ್ಸಿ, ಇಡ್ಲಿ ರವೆ, ಕಾರ್ನ್ಫ್ಲೋರು ಅವೆಲ್ಲ ಇಲ್ಲಿ ಕೆಳಗೆ ಹಾಕಿರ್ತೀನಿ ರೀ. ಇವು ದೊಡ್ಡ ಬ ಡಬ್ಬಿಗಳು ಏನದಾವಲ್ಲ ರೀ, ಅಕ್ಕಿ, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ರೇಷನ್ ಅಕ್ಕಿ ಇವೆಲ್ಲ ಇದ್ರೊಳಗೆ ಇರ್ತಾವೆ ರೀ.
ನೋಡ್ರಿ, ಹುಡುಗರು ಫ್ರಿಜ್ ಎಲ್ಲ ಎಷ್ಟು ಮೆಸ್ಸಿ ಮಾಡಿ ಇಟ್ಬಿಟ್ಟಾರ್ರಿ. ಈ ಕುದ್ರೊಳಗಿನ ಐಟಮ್ಸ್ ಎಲ್ಲ ತಕ್ಕೊಂಡೇನಿ ರೀ ತೊಳಿಲಿಕ್ಕೆ. ತೊಳೆದು ಕ್ಲೀನ್ ಮಾಡಿ ಹಾಕಿಬಿಡಣ ರೀ ಇದಕ್ಕೆ. ನೋಡಿರಿ, ಇವೆಲ್ಲ ಟ್ರೇದು ತೊಳ್ ತಕ್ಕೊಂಡು ಐಸ್ ಕ್ಯೂಬ್ ಇಡೋದು ಇವೆಲ್ಲ ತೆಗೆದು ಕ್ಲೀನಾಗಿ ಒರೆಸ್ಕೊಂಡೆ ರೀ. ಆಮೇಲೆ ಇವು ಕೆಳಗಿನವೆಲ್ಲ ತೊಳ್ಕೊಂಡು ನೀಟಾಗಿ ಇವನ್ನ ಸೆಟ್ ಮಾಡ್ಕೊಂಬಿಟ್ಟೆ ರೀ. ಈಗೆಲ್ಲ ಅರೇಂಜ್ಮೆಂಟ್ ಕರೆಕ್ಟ್ ಐತ್ರಿ. ಈಗ ಇದ್ರೊಳಗಿರುವಂಥ ಎಲ್ಲ ತರಕಾರಿಗಳನ್ನ ಹೊಂದಿಸ್ಕೊಂಬಿಡ್ತೇನೆ ರೀ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು. ಬೆಳಗ್ಗೆಲಿಂದ ಇಷ್ಟೆಲ್ಲ ಕೆಲಸ ಮುಗಿಸೋದ್ರೊಳಗೂ ಈಗಾಗಲೇ ಆಲ್ರೆಡಿ ಸಾಯಂಕಾಲ ಏಳು ಗಂಟೆ ಆಗಿಬಿಡ್ತ್ರಿ. ಈಗ ನಾನು ಅಡುಗೆಗೆ ಇಡ್ಬೇಕ್ರಿ. ಇನ್ನು ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತೀನಿ ರೀ. Thank you, bye, good night.